ಇವತ್ತು ನಾವು ತ್ರಿಪುಟ ತಾಳದ ಅಲಂಕಾರಕ್ಕೆ ಹೋಗೋಣ. ತ್ರಿಪುಟ ತಾಳ ಏನು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ತ್ರಿಪುಟ ತಾಳ. ಮೂರು ಕಾಲ ಒಟ್ಟಿಗೆ ಹೋಗೋಣ ಮೊದಲಿಗೆ, ಆಯಿತಾ? ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ಧ ಮ ಪ ದ ಮ ಪ ಧ ನಿ ಪ ದ ನಿ ಪ ದ ನಿ ಸ ಸಾ ನಿ ದ ಸ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ ಮ ಗ ರಿ ಸ. ಕರೆಕ್ಟ್. ತಾಳ ನೆನ್ಪು ಮಾಡ್ಕೊಂಡು ಹಾಕಿದೆ ಅಲ್ವಾ? ಅದು ಪರವಾಗಿಲ್ಲ, ಸ್ವಲ್ಪ ಸ್ಲೋ ಆದರೂ ತಾಳ ನೆನ್ಪಿಟ್ಕೊಂಡು ಅಭ್ಯಾಸ ಮಾಡು. ಇನ್ನೊಂದು ಸಲ ಬರೋಣ, ಒಟ್ಟಿಗೆ ಬಂದ್ಬಿಡೋಣ, ಇಬ್ಬರು ಒಟ್ಟಿಗೆ ಟ್ರೈ ಮಾಡೋಣ. ಸ ರಿ ಗ ಸ ರಿ ಗ ಮ ರಿ ಗ ಮ ರಿ ಗ ಮ ಪ ಗ ಮ ಪ ಗ ಮ ಪ ಧ ಮ ಪ ದ ಮ ಪ ದ ನಿ ಪ ಧ ನಿ ಸ ಸಾ ನಿ ದ ಸಾ ನಿ ದ ಪ ನಿ ದ ಪ ನಿ ದ ಪ ಮ ದ ಪ ಮ ದ ಪ ಮ ಗ ಪ ಮ ಗ ಪ ಮ ಗ ರಿ ಮ ಗ ರಿ. ಗೊತ್ತಾಯ್ತಾ? ತಾಳ ಎಲ್ಲಿ ಮರ್ತಿದೆ ಅಲ್ಲಿ ನೋಡಿ ಪ್ರಾಕ್ಟೀಸ್ ಮಾಡ್ಕೊ, ಓಕೆನಾ? ಧನ್ಯವಾದಗಳು.